ಆನ್ ಆಗಿದೆ, ಆಫ್ ಆಗಿದೆ ನೋಡಿ. Hello hello. ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, Krs party ಗೆ, ವೀರ ರಾಣಿ ಕಿತ್ತೂರು ಚೆನ್ನಮ್ಮಳಿಗೆ, ಸಂತ ಕನಕದಾಸರಿಗೆ, ಸಂತ ಶಿಶುನಾಳ ಶರೀಫಜ್ಜನಿಗೆ, ಶಿಗ್ಗಾವಿ ಸವಣೂರಿನ ಮಹಾ ಜನತೆಗೆ, ಶಿಗ್ಗಾವಿ ಸವಣೂರಿನ ಮಹಾಜನತೆಗೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಕೆಆರ್ಎಸ್ ಪಕ್ಷದ ವೀರ ಸೈನಿಕರಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಶಿಗ್ಗಾವಿಯಲ್ಲಿ ಒಂದು ರೀತಿಯಲ್ಲಿ ಕೆಚ್ಚಿನ, ಧೈರ್ಯದ, ಸ್ಥೈರ್ಯದ, ನೈತಿಕತೆಯ ಒಂದು ಹವಾ, ಒಂದು ವಾತಾವರಣ ಇಲ್ಲಿ ಕೂಡಿದೆ. ಆದರೆ ಕಳೆದ ಮೂರ್ನಾಲ್ಕು ದಿವಸಗಳಿಂದ ಯಾವ ಪಕ್ಷ, ಕಾಂಗ್ರೆಸ್ ಪಕ್ಷ, ಅದು ಇಂದಿರಾ ಗಾಂಧಿ ವಂಶದ ಗುಲಾಮರು ಗುಲಾಮರು ಅಂತೇಳಿ ಛೇಡಿಸ್ತಾ ಬರ್ತಿದ್ದಂತ ಬಿಜೆಪಿ ಪಕ್ಷದವರು ಇವತ್ತು ಇಷ್ಟು ದಿವಸ ಅಪ್ಪನ ಪಲ್ಲಕ್ಕಿ ಹೊತ್ತಿದ್ದಾಯ್ತು, ಈಗ ಮಗನ ಪಲ್ಲಕ್ಕಿ ಹೊರಬೇಕು ಅಂತ ಹೋಗ್ತಿರುವಂತ ಗುಲಾಮರು, ಬಿಜೆಪಿಯ ವಂಶ ಪಾರಂಪರ್ಯ ರಾಜಕಾರಣದ ಗುಲಾಮರು ಕಳೆದ 2-3 ದಿವಸಗಳ ಹಿಂದೆ ಕೆಆರ್ಎಸ್ ಪಕ್ಷದವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಗುಲಾಮರು ಹಲ್ಲೆ ಮಾಡಿದ್ದಾರೆ. ಇನ್ನೊಂದು ಪಕ್ಷದ ಕಾಂಗ್ರೆಸ್ನ ಗುಲಾಮರು ನೋಡ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಇಬ್ಬರು ಗುಲಾಮರು, ಒಬ್ಬರು ಆ ವಂಶದ ಈ ವಂಶದ ಗುಲಾಮರಾದ್ರೆ ಇನ್ನೊಬ್ಬರು ಈ ವಂಶದ ಆ ವಂಶದ ಗುಲಾಮರು. ಇವತ್ತು ಈಗ ತಾನೇ ನಮ್ಮ ಉಪಾಧ್ಯಕ್ಷರು ಹೇಳಿದ್ರು, ಏನು ಇಲ್ಲಿ ನಿಂತಿರುವಂತಹ ಅಪ್ಪನ ಮಗ ಅನ್ನೋದು ಬಿಟ್ರೆ ಬೇರೆ ಯಾವ ಹೆಗ್ಗಳಿಕೆನೂ ಇಲ್ಲದಂತಹ ಬಿಜೆಪಿ ಅಭ್ಯರ್ಥಿ ಹೇಳಿದ್ದಾರೆ, ನಮ್ಮಪ್ಪ ಏನು ಮಳೆಗಾಲದಲ್ಲಿ ಪೈಪಲ್ಲಿ ನೀರು ಬರುತ್ತೆ, ಬೇಸಿಗೆನಲ್ಲಿ ಗಾಳಿ ಬರುತ್ತೆ ಅನ್ನುವಂತಹ ನೀರಾವರಿ ಯೋಜನೆಗಳನ್ನ ರೂಪಿಸಿರುವಂತಹ ಅಪ್ಪನ ಅಭಿವೃದ್ಧಿ ಕೆಲಸಗಳನ್ನ ಹೇಳೋದಿಕ್ಕೆ 4 ದಿವಸ ಬೇಕು ಅಂತ. ಸ್ವಾಮಿ ಬೊಮ್ಮಾಯಿ ಜೂನಿಯರ್, ಜೂನಿಯರ್ ಬೊಮ್ಮಾಯಿ, ನಿಮ್ಮಪ್ಪ ಕೋರ್ಟ್ನಿಂದ ತಂದಿರುವಂತಹ ಸ್ಟೇನ ಬಿಡುಗಡೆ ಮಾಡಿಸಿ, ಅದನ್ನ ತೆರವು ಮಾಡಿಸಿ, ಈ ಕ್ಷೇತ್ರದ ಜನ ಸಿಡಿಗಳಲ್ಲೇ ನೋಡ್ಕೊಳ್ತಾರೆ. ನಿಮ್ಮಪ್ಪ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ನಂದಿ ಬೆಟ್ಟದಲ್ಲೋ ಇನ್ಯಾವುದೋ ಬೆಟ್ಟದಲ್ಲೋ ಎಲ್ಲೆಲ್ಲೋ ಮುನಿರತ್ನಂ ಕಳಿಸಿದಂತಹ ಯಾರ್ಯಾರ ಜೊತೆನೋ ಏನೇನೋ ಮಾಡಿದ್ದರ ಸಿಡಿಯನ್ನ ಜನ, ಕ್ಷೇತ್ರ ಜನ ನೋಡ್ಕೊಳ್ತಾರೆ. ನಿಮ್ಗೆ ದಮ್ಮು ತಾಕತ್ತು, ನಿಮ್ಮಪ್ಪ ಹೇಳಿದಂತ ದಮ್ಮು ತಾಕತ್ತು ನಿನಗಿದ್ರೆ ನಿಮ್ಮಪ್ಪ ತಂದಿರುವಂತಹ ತಡೆಯಾಜ್ಞೆ ತೆರವು ಮಾಡಯ್ಯ, ಜನ ನೋಡ್ತಾರೆ.
ಅಭಿವೃದ್ಧಿ ಅಲ್ಲ, ವಂಶಾಭಿವೃದ್ಧಿ ಕೆಲಸವನ್ನ ನೋಡೋದು ಜನ. ಯಾವ ಕೆಲಸ?
ರವಿ ಕೃಷ್ಣಾರೆಡ್ಡಿ ಅವ್ರಿಗೆ,
ಅಭಿವೃದ್ಧಿ ಅಲ್ಲ, ಎಲ್ಲೆಲ್ಲೋ ಹೋಗಿ ವಂಶಾಭಿವೃದ್ಧಿ ಕೆಲಸ ಮಾಡಿದ್ದನ್ನ ಜನ ನೋಡ್ತಾರೆ.
ರವಿ ಕೃಷ್ಣಾರೆಡ್ಡಿ ಅವ್ರಿಗೆ, ರವಿ ಕೃಷ್ಣಾರೆಡ್ಡಿ ಅವ್ರಿಗೆ.
ನಾನ್ ನಿಲ್ಲಲ್ಲ, ನೀವ್ ಯಾರಾದ್ರೂ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಬಿಜೆಪಿ ಅವ್ರಿಗೆ ಹೇಳಿ ಪಾಪ ಆ ಯುವಕ ಶ್ರೀಕಾಂತ್ ದುಂಡಿಗೌಡರು ಏನು ನಾವು ನೋಡ್ತಾ ಇದ್ವಿ, 2 ತಿಂಗಳು 3 ತಿಂಗಳು ಕ್ಷೇತ್ರ ಎಲ್ಲ ಸುತ್ತಾಡಿದ್ದೆ. KRS ಪಕ್ಷದ ರೀತಿಯಲ್ಲೇ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗಿ ಕೈ ಮುಗಿದು ಕಾಲಿಗೆ ಬಿದ್ದು ಸಭೆಗಳನ್ನ ಮಾಡಿ ಆ ಶ್ರೀಕಾಂತ್ ದುಂಡಿಗೌಡರು ದಿವಸ ಪತ್ರಿಕೆಗಳಲ್ಲಿ ಹಾಕ್ಸ್ಕೊಳ್ತಾ ಇದ್ರು. ಕೊನೆಗೆ ಬೊಮ್ಮಾಯಿ ಶ್ರೀಕಾಂತ್ ದುಂಡಿಗೌಡರು ಕೊಟ್ಟಿದ್ದೇನು? ಚೆಂಬು. ಇನ್ನು ಪಾಪ ಆ ಖಾದ್ರಿಗೊಂದಷ್ಟು ಮಾನ ಮರ್ಯಾದೆ ಇತ್ತು. ಜನ ಈಗಲೂ ಒಂದಷ್ಟು ಇಷ್ಟಪಡ್ತಾರೆ ಖಾದ್ರಿನ. ಆ ಖಾದ್ರಿ ಹೇಳ್ತಾ ಇದ್ರು, ಆ ಪಠಾಣ್ ಅನ್ನುವಂತವನು criminal, hard core criminal, rowdy sheeter, ಅವನ ಮೇಲೆ ಅಷ್ಟಿದೆ ಇಷ್ಟಿದೆ ಅಂತ. ಖಾದ್ರಿಗೆ ಕಾಂಗ್ರೆಸ್ನವ್ರು ಏನ್ ಕೊಟ್ರು? ಖಾದ್ರಿಗೂ ಕೊಟ್ಟಿದ್ದು ಚೆಂಬು ಚಿಪ್ಪೆ. ಒಂದು ದಿವಸ ರೈತರ ಪರವಾಗಿ ಪಠಾಣು ಧ್ವನಿ ಎತ್ತಲಿಲ್ಲ. ಎತ್ತಿದ್ರೇನಪ್ಪ? ಒಂದು ದಿವಸ ಕಾಂಗ್ರೆಸ್ನ ಅಭ್ಯರ್ಥಿ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ, ರೈತರ ಪರವಾಗಿ ಹೋರಾಟ ಮಾಡಲಿಲ್ಲ. ನಿನ್ನೆ ಯಾರೋ ಸುಪ್ರಿಯಾ ನನ್ನ ಹೆಂಡತಿ ಇವತ್ತು ಯಾವ್ದೋ ವಿಡಿಯೋ ತೋರಿಸ್ತಾ ಇದ್ರು, ನಾನು ಸರಿಯಾಗಿ ನೋಡ್ಲಿಲ್ಲ. ಶಿವಾನಂದ ಪಾಟೀಲ್ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವ ಅಂತೆ. ಕಾರ್ಯಕರ್ತರು ಪಾಪ ಹೆಣ್ಣು ಮಕ್ಕಳಿಗೆಲ್ಲ 100 ರೂಪಾಯಿ 200 ರೂಪಾಯಿ ಕೊಟ್ಟು ಕರ್ಕೊಂಡು ಬಂದಿರೋ ಹೆಣ್ಮಕ್ಳು, ಇವನು ಊದ ಪುಂಗಿಗೆ ಅವ್ರು ತಲೆ ಆಡಿಸ್ತಾರ? ಅಲ್ಲಿ ಭಾಷಣ ಮಾಡುವಾಗ ಹೆಣ್ಮಕ್ಳು ಮಾತಾಡ್ತಾ ಇದ್ರೆ, ನೀವು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನಾಳೆಯಿಂದ ನಿಮ್ಮ ಗ್ಯಾರಂಟಿಗಳೆಲ್ಲ ಬಂದ್ ಬಂದಂತೆ. ಇವನು ಯಾವ್ದೋ ದೊಡ್ಡ ಮನುಷ್ಯ, ಇವನ್ ಮಾತು ಕೇಳೋದಕ್ಕೆ ಪಾಪ ಏನೋ ಕೂಲಿಗೆ ಬಂದಿರುವಂತ ಹೆಣ್ಮಕ್ಳು ಅವ್ರಿಗೇನ್ ದರ್ದ ಕರ್ಮನ ಬಂದಿದ್ದಾರೆ, ಕೂತಿದ್ದಾರೆ, ಕೂಲಿ ತಗೊಳ್ತಾರೆ, ಮನೆಗೆ ಹೋಗ್ತಾರೆ. ಇವ್ರೇನ್ ಗ್ಯಾರಂಟಿ ಬಂದ್ ಮಾಡೋದಕ್ಕೆ ಈ ಸರ್ಕಾರ ಏನು ಅವರ ಈ ಸರ್ಕಾರ ಕೊಡ್ತಾ ಇರೋ ಗ್ಯಾರಂಟಿ ದುಡ್ಡೇನು ಅವ್ರ ಅಪ್ಪನ ಮನೆಯಿಂದ ತಂದಿರೋದಾ? ನಮ್ಮ ರೊಕ್ಕ, ನಮ್ಮ ರೊಕ್ಕ, ನಮ್ಮ ರೊಕ್ಕ, ನಮ್ಮ ಹಕ್ಕದು. ಸಿದ್ದರಾಮಯ್ಯ ಆಗ್ಲಿ, ಬೊಮ್ಮಾಯಿ ಆಗ್ಲಿ, ಯಡಿಯೂರಪ್ಪ ಆಗ್ಲಿ, DK Shivakumar ಆಗ್ಲಿ, ಮೋದಿ ಆಗ್ಲಿ, ಇವ್ರ್ಯಾರೇ ಆಗ್ಲಿ ಪ್ರಜಾಪ್ರಭುತ್ವದಲ್ಲಿ ಜನಪ್ರತಿನಿಧಿಗಳಾಗಿರೋರು ಅವ್ರ ಅಪ್ಪನ ಮನೆಯಿಂದ ತರೋದಿಲ್ಲ.
ಕೊಡ್ತಾ ಇಲ್ಲ. ನಾವು ನೀವು ಕಷ್ಟಪಟ್ಟು ದುಡಿದಿರುವಂತಹ ತೆರಿಗೆ ಹಣದಲ್ಲಿ ಸರ್ಕಾರದಲ್ಲಿ ಏನು ಖಜಾನೆ ಇದೆ ಅದರಿಂದ ತೆಗೆದು ಇವರು ಕಲ್ಯಾಣ ಯೋಜನೆಗಳನ್ನು ಮಾಡಬೇಕಾಗಿರೋದು. ಅದರಲ್ಲೇ 40% ಕಮಿಷನ್ ತಿನ್ನೋ ಈ ನೀಚರು ಏನು ಅವರ ಅಪ್ಪನ ಮನೆಯಿಂದ ತಂದು ಕೊಡ್ತಾ ಇದ್ದಾರ? ಶಿಗ್ಗಾವಿ ಜನ ಅರ್ಥ ಮಾಡ್ಕೊಳ್ಬೇಕು. ಬಿಟ್ಕಾಯಿನ್ ಪ್ರಕರಣದಲ್ಲಿ ಜೂನಿಯರ್ ಬೊಮ್ಮಾಯಿ ಹೆಸರಿದೆ. ಇವತ್ತಿನ ತನಕ ಭ್ರಷ್ಟ ಕಾಂಗ್ರೆಸ್ಸಿಗರು, ವಿಲಾಪ ರಾಜಕಾರಣ ಮಾಡಿಕೊಂಡಿರುವ ಕಾಂಗ್ರೆಸ್ಸಿಗರು ಜೂನಿಯರ್ ಬೊಮ್ಮಾಯಿನ ಇಲ್ಲಿ ತನಕ ತನಿಖೆಗೆ ಕರೆದಿಲ್ಲ. PSI scam ಆದಾಗ ಈ ರಾಜ್ಯದ ಗೃಹ ಸಚಿವ ಆಗಿದ್ದವರು ಸೀನಿಯರ್ ಬೊಮ್ಮಾಯಿ. ಇವತ್ತು SIT ತನಿಖೆ ನಡೀತಾ ಇದೆ. ಇವತ್ತಿಗೂ ಸೀನಿಯರ್ ಬೊಮ್ಮಾಯಿನ ತನಿಖೆಗೆ ಕರೆದಿಲ್ಲ ಕಾಂಗ್ರೆಸ್ನ ಭ್ರಷ್ಟರು. ಅದೇ ರೀತಿಯ ಮುನಿರತ್ನಂ ಅತ್ಯಾಚಾರದ ಪ್ರಕರಣದಲ್ಲಿ ತನಿಖೆ ನಡೀತಿದೆ. ಅದರಲ್ಲಿ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಅವ್ರಿಗೂ ಏನೋ ಒಂದು ಪಾತ್ರ ಇದೆ ಅಂತ ಹೇಳ್ತಿದ್ದಾರೆ. ಇವತ್ತಿನ ತನಕ ಸೀನಿಯರ್ ಬೊಮ್ಮಾಯಿನ ಕಾಂಗ್ರೆಸ್ನ ಸಿದ್ದರಾಮಯ್ಯ ಪೊಲೀಸರನ್ನ ಬಿಟ್ಟು ತನಿಖೆ ಕರೆದಿಲ್ಲ. ಇಲ್ಲಿ ಪಠಾಣು MLA candidate ಆಗಿರೋದು ಸಹ ಬೊಮ್ಮಾಯಿ ಕೃಪಾಶೀರ್ವಾದದಿಂದ ಹೊರತು ಕಾಂಗ್ರೆಸ್ನವರು ಹಾಕಿರೋ ಕ್ಯಾಂಡಿಡೇಟ್ ಅಲ್ಲ. ಹಾಗಾಗಿ ಈ ಭ್ರಷ್ಟ ದುಷ್ಟ ನೀಚ ಮಿಲಾಪ್ ರಾಜಕಾರಣ ಏನಿದೆ ಶಿಗ್ಗಾವಿಯಲ್ಲಿ, ಜನ ಒಂದೇ ಸಾರಿಗೆ ಈ ಸಲ ಸೋಲಿಸ್ತಾರೆ. ಸತ್ಯ, ನ್ಯಾಯ, ನೀತಿ, ಧರ್ಮದ ಧ್ವಜ ಎತ್ತಿದ್ದಾರೆ. ಇದು ಪುಣ್ಯ ಕ್ಷೇತ್ರ, ಪವಿತ್ರವಾದ ಕ್ಷೇತ್ರ. ಕನಕದಾಸರು ಓಡಾಡ್ದಂತ, ಉಸಿರಾಡ್ದಂತ, ಶರೀಫಜ್ಜ ಓಡಾಡ್ದಂತ, ಉಸಿರಾಡ್ದಂತ, ರನ್ನ ವಿದ್ಯಾಭ್ಯಾಸ ಕಲ್ತಂತ, ಪಂಪ ಓಡಾಡ್ದಂತ ಪರಮ ಪವಿತ್ರ ಪುಣ್ಯ ಕ್ಷೇತ್ರ ಶಿಗ್ಗಾವಿ ಸವಣೂರು ಕ್ಷೇತ್ರ. ಅದೇ ಕಾರಣದಿಂದ ಇವತ್ತು ಯಾವುದೋ ಪುಣ್ಯ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ಸುಮಾರು 60 ವರ್ಷಗಳ ಹಿಂದೆನೆ ಈ ರಾಜ್ಯದ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿದ್ದಂತ ಸ್ವಾತಂತ್ರ್ಯ ಹೋರಾಟಗಾರ, ನಾಡ ಪ್ರೇಮಿ ಎಸ್ ನಿಜಲಿಂಗಪ್ಪನವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ ಪುಣ್ಯಕ್ಷೇತ್ರ ಶಿಗ್ಗಾವಿ ಸವಣೂರು ಕ್ಷೇತ್ರ. ಅದೇ ರೀತಿಯ ಮಳ್ಳಿ ಪಾಟೀಲರನ್ನ, ರಾಜಶೇಖರ್ ಸಿಂಧೂರ್ ಅನ್ನುವಂತಹ ಅನಾಮಿಕರು ಅನಾಮಧೇಯರು ಆಗಿದ್ದಂತ ಸಜ್ಜನ ರಾಜಕಾರಣಿಗಳನ್ನ ಪಕ್ಷೇತರವಾಗಿ ಗೆಲ್ಲಿಸಿ ಇಡೀ ರಾಜ್ಯಕ್ಕೆ ಮಾದರಿ ನಿರ್ಮಿಸಿದಂತಹ ಕ್ಷೇತ್ರ ಶಿಗ್ಗಾವಿ ಸವಣೂರು ಕ್ಷೇತ್ರ. ನಾನಾಗ್ಲಿ ನೀವಾಗ್ಲಿ ಇಲ್ಲಿ ಬಂದಿಲ್ರಪ್ಪ. ನಮ್ಮನ್ನ ಈ ರಾಜ್ಯದ ಅಥವಾ ನಮ್ಮೆಲ್ಲರ ಪುಣ್ಯ, ಈ ನಾಡಿನ ಈ ನೆಲದ ಋಣ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ಊರು ಊರಿನಲ್ಲಿ ಇವತ್ತು ನಮಗೆ ಋಣಬಾಧೆ ಇದೆ. ಊರೂರಿನ ಜನ ನಮಗೆ ಕರೆದು ಊಟ ಮಾಡಿಸಿದ್ದಾರೆ, ವಸತಿ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಚಹಾ ಕುಡಿಸಿದ್ದಾರೆ. ಅವರ ಋಣವನ್ನ KRS ಪಕ್ಷದ ಮೇಲೆ ಹೊರಿಸಿದ್ದಾರೆ. ಇಡೀ ರಾಜ್ಯಕ್ಕೆ ನೀವು ಒಂದು ಮಾದರಿಯನ್ನು ನಿರ್ಮಿಸಬೇಕು. ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ ಏ ರವಿ ಕೃಷ್ಣಾರೆಡ್ಡಿ, ನಿನಗೆ ನಾವು ಬಲ ತುಂಬ್ತೀವಿ, ಹೋಗು.
ನಿರ್ಮಿಸೋಣ.
ನೀನೇನು ಬಸವಣ್ಣನ ಕಲ್ಯಾಣ ಕರ್ನಾಟಕ ಅಂತಿದೀಯಾ, ಸರ್ವೋದಯ ಕರ್ನಾಟಕ ಅಂತಿದ್ಯಾ, ಅದನ್ನ ನಿರ್ಮಾಣ ಮಾಡು. ಅದಕ್ಕಾಗಿ ನಾವು ನಿನಗೆ ಋಣಬಾಧೆಯನ್ನು ಹೊರಿಸ್ತಾ ಇದ್ದೀವಿ ಅಂತ ಈ ಕ್ಷೇತ್ರದ ಜನ ಹೊರಿಸಿದ್ದಾರೆ. ನಾವು ಏನ್ ಮಾಡ್ತೀವಿ ಅನ್ನೋದನ್ನ ಈಗಾಗಲೇ ಸವಿಸ್ತರವಾಗಿ ಹೇಳಿದ್ವಿ. ಇನ್ನು ಹಲವಾರು ಕಡೆ ಮಾತಾಡೋದಿದೆ, ಮತ್ತೆ ಸಂಜೆಗೆ ಇಲ್ಲೇ ಬಂದು ಒಂದು ಸಮಾರೋಪ ಸಭೆಯನ್ನು ಮಾಡೋದಿದೆ. ಹಾಗಾಗಿ ನಾವೆಲ್ಲ ತುಂಬಾ ಸಂತೋಷವಾಗಿ ಖುಷಿ ಖುಷಿಯಾಗಿ, ನಿಜವಾದ ದಮ್ಮು ತಾಕತ್ತಿರೋದು ಯಾರಿಗೆ? Krs ಪಕ್ಷದವರಿಗೆ. ಹಾಗಾಗಿ ಆ ದಮ್ಮು ತಾಕತ್ತನ್ನ ಎದೆಯಲ್ಲಿಟ್ಕೊಂಡು ಇವತ್ತು ನಾವು ಕ್ಷೇತ್ರದ ಬೀದಿ ಬೀದಿಗೆ, ಮನೆ ಮನೆಗೆ, ಊರು ಊರಿಗೆ ತಲುಪಿ ಕೈ ಮುಗಿಯೋಣ, ಕೈ ಮುಗಿಯೋಣ. ಹಣ ಹೆಂಡ ಹಂಚುತ್ತಿರುವಂತಹ ಗುಲಾಮರಿಗೆ ಪಾಠ ಕಲಿಸೋದು ಯಾರು? ಶಿಗ್ಗಾವಿ ಸವಣೂರಿನ ಜನ ಕಲಿಸ್ತಾರೆ. ಊರುಗಳಲ್ಲಿ ಬಂದು ನಾನು ಎಷ್ಟೋ ಕಡೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹೇಳಿದ್ದೀನಿ. ಆ ಹೆಣ್ಣು ಮಕ್ಕಳು, ಸರ ಮೊದಲು ಸೆರೆ ಬಂದು ಮಾಡಿಸ್ರಿ, ಸೆರೆ ಬಂದು ಮಾಡಿಸ್ರಿ ಅಂತ ಕೈ ಮುಗಿದಾಗ ನಾನು ಹೇಳಿದ್ದೀನಿ, ಅಲ್ರವ್ವ, ಎಲೆಕ್ಷನ್ ನಲ್ಲಿ ಬಂದು ನಿಮ್ಮ ಮನೆ ಗಂಡಸರಿಗೆಲ್ಲ ಕರ್ಕೊಂಡೋಗಿ ಹೆಂಡ ಕುಡಿಸಿ, ಸಾರಾಯಿ ಕುಡಿಸಿ, ಹಾಳು ಮಾಡಿ ದುಶ್ಚಟ ಕಲಿಸಿದಂತ ನೀಚರಿಗೆ ನೀವು ಓಟ್ ಹಾಕಿದ್ರೆ ಅವರು ನಿಮ್ಮ ಓಟ್ನಿಂದ ಗೆದ್ದಂತ ಆ ನೀಚರು ಸೆರೆ ಬಂದು ಮಾಡ್ತಾರೇನ್ರವ್ವ ಅಂತ. ಅರ್ಥ ಆಗಿದೆ ಹೆಣ್ಣು ಮಕ್ಕಳಿಗೆ, ಅರ್ಥ ಆಗಿದೆ. ಹೌದು, ನಮ್ಮ ಓಟು ಯಾರಿಗೆ ಬಂದಿದೆ, ಬೀಳ್ತಾ ಇದೆ ಅಂದ್ರೆ ಇಷ್ಟು ದಿನಗಳ ಕಾಲ ನಮ್ಮ ಗಂಡಸರಿಗೆ ಸೆರೆ ಕುಡಿಸಿ ಹಾಳು ಮಾಡಿದಂತ ಮನೆ ಮುರುಕರಿಗೆ ಬೀಳ್ತಾ ಇದೆ. ಒಂದು ಹೆಣ್ಮಗಳು ಹೇಳಿದ್ರು, ಈ ಸೆರೆ ಕುಡಿಸೋ ಬದ್ಮಾಶ್ಗಳಿಗೆ ಕೆಂಗಾಪುರದಲ್ಲಿ ಒಂದು ಹೆಣ್ಮಗಳು, ರೇಣುಕಾ ಅನ್ನುವಂತ ಹೆಣ್ಮಗಳು, ಚಪ್ಪಲ್ಲೇ ಹೊಡಿಬೇಕು ಅಂತ. ಏನ್ರಲ್ಲಿ ಕ್ಷೇತ್ರದ ಹೆಣ್ಣು ಮಕ್ಕಳು ಇವತ್ತು ಚಪ್ಪಲಿ ಪೊರಕೆ ತಗೊಂಡು ನಿಂತಿದ್ದಾರೆ. ಭ್ರಷ್ಟ ಪಕ್ಷಗಳು ಅವರು ಕುಡಿಸುವಂತಹ ಹೆಂಡ ಸಾರಾಯಿ ಅಂತ ರೋಸ್ ಹೋಗಿ ಹೆಣ್ಣು ಮಕ್ಕಳು ಇವತ್ತು ಅವರಿಗೆ ಚಪ್ಪಲಿ ಪೊರಕೆಯಲ್ಲಿ ಪೂಜೆ ಮಾಡೋದಕ್ಕೆ ನಿಂತಿದ್ದಾರೆ. ನಾವೇನು ಮಾಡಬೇಕಾಗಿಲ್ಲ, ನಾವು ಕೈ ಮುಗಿಬೇಕು, ಕೈ ಮುಗಿಬೇಕು ಅಷ್ಟೇ. ಈ ಕ್ಷೇತ್ರದ ಜನ ಇಡೀ ರಾಜ್ಯದ ರಾಜಕಾರಣಕ್ಕೆ ಒಂದು ಬೆಳಕು ಕೊಡುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಯಾಕೆಂದ್ರೆ ಅವರ ಮತ್ತು ಅವರ ಮಕ್ಕಳ ಭವಿಷ್ಯ ಅವರು ಹಾಕುವಂತಹ ಓಟ್ನಲ್ಲಿದೆ ಅನ್ನೋದು ಈ ಸಲ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ಅವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ನಾವೆಲ್ಲ ಯಾವ ಜಾತಿಯವರು? ಬಸವಣ್ಣನ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು? ಕನಕದಾಸರ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು? ಶಿಶುನಾಳ ಶರೀಫಜ್ಜನ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು? ರಾಣಿ ಕಿತ್ತೂರು ಚೆನ್ನಮ್ಮನ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾತಿಯವರು.
ಸಂಗೊಳ್ಳಿ ರಾಯಣ್ಣನ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು? ಆದಿಕವಿ ಪಂಪನ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು? ಮಹಾತ್ಮ ಗಾಂಧೀಜಿ ಜಾತಿಯವರು. ನಾವೆಲ್ಲ ಯಾವ ಜಾತಿಯವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ರಾವ್ ಜಾತಿಯವರು, ಶಿವಾಜಿ ಜಾತಿಯವರು.
ಹಾಗಾಗಿ ಬಂಧುಗಳೇ, ಜಾತಿ, ಕುಲ, ಮತ, ಊರು, ಕೇರಿ ಅನ್ನದೆ ಈ ಸಲ ಶಿಗ್ಗಾವಿ ಸವಣೂರಿನ ಜನ ನಮ್ಮನ್ನ ಬೆಂಬಲಿಸ್ತಿದ್ದಾರೆ. ಇಡೀ ರಾಜ್ಯಕ್ಕೆ ಬೆಳಕು ಕೊಡುವಂತ ಶಕ್ತಿ ಆ ಜನಕ್ಕಿದೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಕೆಲವೊಂದು ಕಡೆಗಳಲ್ಲಿ ದುಡ್ಡು ಹೇಗೆ ಹಣ ಹಂಚ್ತಾರೋ ಓಟ್ಗೆ, ಅದೇ ರೀತಿಗೆ ಕೆಲವೊಂದು ಮಾಧ್ಯಮಗಳಲ್ಲೂ ಇವರು ದುಡ್ಡು ಕೊಟ್ಟು ಬಿಜೆಪಿ ಕಾಂಗ್ರೆಸ್ನವರು ಕೊಂಡುಕೊಂಡು ನಮ್ಮ ವಿಚಾರ ಕೆಲವೊಂದು ಸಲ ಅಷ್ಟೇನು ಚೆನ್ನಾಗಿ ಬರದೇ ಇರ್ಬೋದು. ಆದ್ರೆ ಕ್ಷೇತ್ರದ ಲಕ್ಷಾಂತರ ಜನ, ಅಣ್ಣ ನೀವೆಲ್ಲ ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡಿದಿರೋ ಇಲ್ಲಪ್ಪ? ನೋಡಿದಿರೋ ಇಲ್ಲ? ಕೈ ಎತ್ತಿ, ಕೈ ಎತ್ತಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ ಇಲ್ಲಿರುವಂತಹ ಎಲ್ಲ ಇದಕ್ಕಿಂತ ಜಾಸ್ತಿ ಜನ ಅಲ್ಲಿ ನೋಡಿದ್ದಾರೆ. ಅವರೆಲ್ಲ ನಮ್ಮ ಕೈ ಹಿಡಿತಾರೆ. ಹಾಗಾಗಿ ನಾವೆಲ್ಲ ಧೈರ್ಯ ಸ್ಥೈರ್ಯದಿಂದ, ಒಂದು ಬದ್ಧತೆಯಿಂದ, ಒಂದು ಕೆಚ್ಚಿನಿಂದ ಇವತ್ತಿನ ರೋಡ್ ಶೋವನ್ನ ಮಾಡೋಣ. ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ, ಬಿಡುಗಡೆ, ಬೆಂಬಲಿಸಿ, ಬೆಂಬಲಿಸಿ, ವೋಟು ಮಾಡಿ, ಡೊನೇಟ್ ಮಾಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮಹಾ ಜನತೆಗೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಕ್ರಮ ಸಂಖ್ಯೆ 4, ನಂಬರ್ 4, ನಂಬರ್ 4, ನಂಬರ್ 4. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.